ಓಯ್, ಹೋಗೋದೈತ್ ನಡೀರಿ, ಇನ್ನ ಇಲ್ಲೇ ಕುಂತೀರಿ. ಪಾರ್ಕಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ. ಹೇಳ್ರಿ ಪಟ್ನ, ಟೈಮ್ ಆಗೈತಿ.
ನಿದ್ದೆ ಬರ್ತೈತಿ.
ಯಾಕ? ಯಾವ ಕಾರ್ ಪಾರ್ಕ್? ಮತ್ತೊಂದು thank you. ಎಲ್ರಿಗೂ ಹಾಯ್. ಇವತ್ತು ಲಂಡನ್ನಲ್ಲಿರೋ ಪಾರ್ಕ್ ಯಾವ ರೀತಿ ಇರ್ತೈತಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಸ್ಮಾಲ್ ವಿಡಿಯೋ, ಯಾವ ರೀತಿ ಇರ್ತೈತಿ ಲಂಡನ್ನಲ್ಲಿರೋ ಪಾರ್ಕ್ ಅಂತ ಹೇಳಿ. ನಾವು ಭಾಳ ದಿನ ಆಯ್ತು ಹೊರಗಡೆ ಹೋಗೇ ಇಲ್ಲ. ಸೊ ಬರ್ರಿ, ಹೋಗಿ ಬರೋಣ. ನಾ ಇವಾಗ ಫುಲ್ ರೆಡಿಯಾಗಿದ್ದೀನಿ. ನೋಡೋಣ ಬರ್ರಿ ಇವ್ರು ಏನು ಮಾಡಾಕತ್ತಾರ ಅಂತ ಹೇಳಿ. ಓಯ್, ಹೋಗೋದೈತ್ ನಡೀರಿ, ಇನ್ನ ಇಲ್ಲೇ ಕುಂತೀರಿ. ಪಾರ್ಕಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ. ಹೇಳ್ರಿ ಪಟ್ನ, ಟೈಮ್ ಆಗೈತಿ.
ನಿದ್ದೆ ಬರ್ತೈತಿ.
ಏಯ್ ಏ, ಹೇಳ್ರಿ, ಸೀರಿಯಸ್ಲಿ ಹೇಳ್ರಿ, ನಾ ವಿಡಿಯೋ ಮಾಡಕ್ಕಿದ್ದೀನಿ, ಹೇಳ್ರಿ.
ಮತ್ತೇನು ತಡಿಯಾ?
ಚಾರ್ಜ್ ಆಗಿಲ್ಲ ನಾ ಫೋನ್.
ಇಲ್ಲ, ಈಗ ಫುಲ್
ನನಗೂ ನಿದ್ದೆ ಬರತೈತಿ. ಮಕ್ಕೋಲಿ ನಾನು? ಹಾಂ.
ಮಕ್ಕ ಮಕ್ಕ. Bye, good night.
ಓಯ್, ಹೇಳ್ರಲ್ಲ, ನಡ್ರಿ ಹೋಗೋಣ.
ಹೋಗು, ಮಲ್ಕೊಂಡೆ ಅಂದು.
ನಮ್ಮ ಆರು ಏನು ಮಾಡಕತ್ತಾನ ನೋಡ್ಬೇಕೀಗ. ಓಯ್, ಪಾರ್ಕಿಗೆ ಹೋಗೋದು ಬೇಡ? ಕಾರ್ ಪಾರ್ಕ? ಏ, ಪಾರ್ಕ್ ಅಂದ್ರೆ ಕಾರ್ ಪಾರ್ಕಿಂಗ್ ಅಲ್ಲ, ಗಾರ್ಡನ್ಕ. ಯಾಕ? ಯಾವ ಕಾರ್ ಪಾರ್ಕ್? ಅಲ್ಲಿ ಗಾರ್ಡನ್ನಾಗ ಎಲ್ಲ ಆಟ ಆಡಕ್ಕೆಲ್ಲ ಇರ್ತೈತಿ. ಹೋಗೋಣ ನಡಿ. ಏನ್ ಬೇಕು? ರಿಮೋಟ್. ಈಗ ರಿಮೋಟ್ ತಗೊಂಡು ನೀನು ಟಿವಿ ನೋಡೋವದಿಯೋ ಏನ್ ಪಾರ್ಕಿಗೆ ಬರೋವದಿ? ಹೇಳ ಹೇಳ, ಫಾಸ್ಟ್ ಹೇಳ. ಟಿವಿ ನೋಡ್ತೀಯ ಮತ್ತು ಪಾರ್ಕಿಗೆ ಬರಲ್ಲ?
ಇಲ್ಲ, ಇಲ್ಲ.
ಹೋಗೋದು ಬೇಡ. ಇವ್ರಿಗೆಲ್ಲ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋದಂತಂದ್ರೆ ಫುಲ್ ಸಾಕು ಸಾಕಾಗ್ತೈತಿ. ಮನೆ ಬಿಟ್ಟು ಹೊರಗೆ ಬರಂಗೇನೆ ಇಲ್ಲ ಅಂತಾರೆ. ಎಷ್ಟು ಚಂದ ವೆದರ್ ಐತಿ, ಹೋಗೋನು ಒಂದು ಸ್ವಲ್ಪ ಬಿಸಿಲಿಗೆ ಅಂತಂದ್ರೆ ಆರಾಮಾಗಿ ಮನೆ ಒಳಗೆ ಬೆಡ್ ಮೇಲೆ ಮಲ್ಕೊಳ್ಳೋದು, ಇವು ಬಿಟ್ರೆ ಟಿವಿ ನೋಡೋದು. ನೋಡ್ರಿ ಎಷ್ಟು ಚಂದ ಐತಿ ಹೊರಗಡೆ. ಎಷ್ಟು ದಿನ ಆದ್ಮೇಲೆ ಬಿಸಿಲು ಬಿದ್ದೈತಿ. ಫುಲ್ 6-7 ಮಂತ್ಸ್ ಆಯಿತು ಬಿಸಿಲು ನೋಡ್ಲಾರ್ದ. ನೋಡು ಎಷ್ಟು ಚಂದ ಬಿಸಿಲು ಐತಿ.
ನೀನು ಇವ್ರು ಯಾವಾಗ ರೆಡಿ ಆಗ್ತಾರೋ, ಯಾವಾಗ ಕರ್ಕೊಂಡು ಹೋಗ್ತಾರೋ ಯಾರಿಗೆ ಗೊತ್ತು. ಅವ್ರು ರೆಡಿ ಆಗೋ ತನಕ ನಾವು ವೇಟ್ ಮಾಡೋಣ. ಎಲ್ಲಿ ಹೋಗಾಕತ್ತೀರಿ ಇಷ್ಟು ರೆಡಿಯಾಗಿ?
ಸುಮ್ಮ ಹಂಗೆ ಎಲ್ಲ ತಿರ್ಗಾಡಕ್ಕೆ ಹೊರಗೆ, ಬಿಸಿಲು ಐತೆ ಮತ್ತು ನೀನೇ ಹೋಗೋಣಂದಿಲ್ಲ.
ನಾನು ಇಷ್ಟು ರೆಡಿ ಆಗಿಲ್ಲ. ಹುಡುಗಿ ನೋಡಕ್ಕೆ ಹೋಗತ್ತೀರಿ?
ಹಾಂ, ಈಗ ಸಮ್ಮರ್ನಾಗ ಫುಲ್ ಬ್ಯಾಸಿಗೆ ಶುರು ಆಯ್ತು. ನಾನು ಇಲ್ಲಿ ಹುಡುಗ್ಯಾರ ಮಸ್ತ್ ಮಸ್ತ್ ಹುಡುಗ್ಯಾರ ಇವತ್ತು
ಹೊರಗೆ ಹೊರಗೆ ಬಂದಿರ್ತಾರೆ. ಎಸ್ ಸಾರು, ಪಪ್ಪ ಮೇಕಪ್ ಮಾಡ್ಕೊಳತನ್ ಬಾ.
ಎಲ್ಲ ಹಚ್ಕೋಬೇಕಲ್ಲ ಬಿಸಿಲಿಗೆ ಇಲ್ಲಿ ಮೊದ್ಲ UV rays. ಹಿಡಿಯೋ ನೀವು.
ಹೋಗೋನು. ಅದು ಮೈಕ, ಅದೇನು ಸ್ಟ್ಯಾಂಡ್ ಅದು ತಗೊಳ್ಳೋಣ ತಗೊಳ್ಳೋಣ. ಮಧ್ಯಾಹ್ನ 1 ಗಂಟೆ ಆಗೈತಿ. ಸೊ ನಾವು ಬ್ರೇಕ್ಫಾಸ್ಟ್ ಮತ್ತು ಊಟ ಎರಡು ಒಮ್ಮೆ ಮುಗಿಸ್ಕೊಂಡ ಬಂದ್ವಿ ನಾವು ಗಾರ್ಡನ್ಕ. ನಮ್ಮ ಐರವಂತೂ ಫುಲ್ ಖುಷಿ ಆಗ್ಬಿಟ್ಟಿದಾನು. ಡೈಲಿ ಮನಿ ಒಳಗ ಟಿವಿ, ಟ್ಯಾಬ್ ಬಿಟ್ರ ಫೋನ್ ನೋಡ್ಕೊಂತ ಕುಂದಿರ್ತಿದ್ದ. ಇಲ್ಲಾಂದ್ರೆ ಯಾವಾಗಾರಿ ಒಂದ್ ಸ್ವಲ್ಪ ಡ್ರಾಯಿಂಗ್ ಮಾಡ್ತಿದ್ದ. ಇವಾಗ ನೋಡ್ರಿ, ಫುಲ್ ಜಿಗ್ದಾಡಕತ್ತಿದಾನ. ಸ್ಕೂಲ್ನಲ್ಲಿ ಇವಾಗ ಈಸ್ಟರ್ ಹಾಲಿಡೇ ಸ್ಟಾರ್ಟ್ ಆಗೈತಿ. ಸೊ 20 ದಿನ ರಜೆ ಐತಿ ಅವಂಗ ಸ್ಕೂಲಿಗ. ಡೈಲಿ ಮನಿ ಒಳಗ ಏನ್ ಆಕ್ಟಿವಿಟಿ ಮಾಡ್ಸೋದು ಅನ್ನೋದನ್ನ ಫುಲ್ ತಲೆನೋವು. 6-7 ತಿಂಗಳು ಮುಗಿದ್ಮೇಲೆ ಇವಾಗ ಸಮ್ಮರ್ ಸ್ಟಾರ್ಟ್ ಆಗೈತಿ. ಸೊ ವಿಟಮಿನ್ ಡಿ ಭಾಳ ದಿನ ಆದ್ಮೇಲೆ ಸಿಗಾಕತ್ತೈತಿ. ಫಸ್ಟ್ ಟೈಮ್ ನಾವು ಲಂಡನ್ನಲ್ಲಿರೋ ವಿಂಟರನ್ನು ಅನುಭವ ಮಾಡಿದ್ವಿ. ಯಪ್ಪ, ಭಾಳ ಭಾಳ ಅಂದ್ರೆ ಭಾಳ ಕೆಟ್ಟ ಹಾರಿಬಲ್ ಆಗಿರ್ತೈತಿ, ಭಯಾನಕವಾಗಿರ್ತೈತಿ ಇಲ್ಲಿ ವಿಂಟರ್. ಎಷ್ಟು ಥಂಡಿ ಅಂದ್ರೆ ಹೇಳಕ್ಕಾಗಂಗಿಲ್ಲ, ಮೈನಸ್ನಾಗ ಹೋಗಿರ್ತೈತಿ. ಯಾವಾಗಲೂ ಜಾಕೆಟ್ ಹಾಕ್ಕೊಂಡು, ಗ್ಲೌಸ್ ಹಾಕ್ಕೊಂಡು, ಕ್ಯಾಪ್ ಹಾಕ್ಕೊಂಡು ಹೊರಗಡೆ ಬರೋದು. ಒಂದು ಡ್ರೆಸ್ ಹಾಕಿದ್ದು ಕಾಣಿಸಂಗಿಲ್ಲ, ಏನೂ ಇಲ್ಲ. ಮ್ಯಾಲ ಒಂದು ಫುಲ್ ಜಾಕೆಟ್ ಹಾಕ್ಕೊಂಡು ಬಿಟ್ಬಿಡೋದು.
ನಮ್ಮ ಯಜಮಾನ್ರಂತ್ರು ಫುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದಿದ್ದಾರೆ. ನಾನು ಇಲ್ಲೇ ಮನೆ ಪಕ್ಕದಲ್ಲಿರೋ ಪಾರ್ಕಿಗೆ ಹೋಗ್ಬೇಕಂತ ಇದ್ದಿದ್ದ ಡ್ರೆಸ್ ಮೇಲೆ ಹೊರಗಡೆ ಬಂದ್ರ ಇವ್ರು ಫುಲ್ ರೆಡಿಯಾಗಿ ಬಂದಿದ್ದಾರೆ. ಆರುನ್ ಜೊತೆ ನಾನು ಒಂದು ಸ್ವಲ್ಪ ಆಟ ಆಡಿದ್ನಿ. ಭಾಳ ದಿನ ಆದ್ಮೇಲೆ ಬಂದಿದ್ವಲ್ಲ, ಸೊ ಹಿಂಗ ನಮ್ಮ ಆರುಂದು ನಂದು ಹಿಂಗ ಇರ್ತೈತಿ. ಮನಿ ಒಳಗೂ ಹಿಂಗ, ಹೊರಗಡೆ ಬಂದ್ರೂ ಹಿಂಗ.
ಹಾಂ, ಬಿಡು. ಹಾಂ, ಮೂವ್. ಹಾಂ, ಕಲೆ ಸ್ಲೋಲಿ. ಓಕೆ, ಅದು
ನೀ ಹಿಂದ್ ನಿಂದರ, ನೀ ಯಾಕೆ ಹೊಂಟಿ ಅಕ್ಕಿ ಜೋಡಿ? ನೀ ಯಾಕೆ ಹೊಂಟಿ? ಬಿಡಿನಕಿನ, ಬಿಡಕಿನ.
ಹಾಂ, ಸರಿ ಸರಿ, ಓಕೆ.
ಹಾ, ಬಿಡಿನ.
ಹಾಂ, ಆರು ಲೀವ್. ಹಾಂ, step back, step back.
ಹಾ, ಗುಡ್ ಬಾಯ್. ಏ,
ಆರು.
ಇಲ್ಲಿ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿದ್ಮೇಲೆ ನಾವು ಹೊಂಟ್ವಿ ಮುಂದ. ಇನ್ನೂ ಒಂದ್ ಸ್ವಲ್ಪ ದೂರ ಹೋದ್ರ ಇನ್ನೂ ಒಂದ್ ಪಾರ್ಕ್ ಸಿಗ್ತೈತಿ. ಬಟ್ ಈ ಪಾರ್ಕ್ ಒಳಗೆ ಏನೇನೈತಿ ನೋಡೋನು ಬರ್ರಿ. ಇದ್ರ ಪಕ್ಕದಲ್ಲೇನೆ ಇನ್ನೊಂದ್ ಗ್ರೌಂಡ್ ಐತಿ. ಹಾ, ಇದ ನೋಡ್ರಿ. ಇಲ್ಲಿ ಟೆನ್ನಿಸ್, ಶಟಲ್ ಕಾಕ್ ಮತ್ತ ಬ್ಯಾಡ್ಮಿಂಟನ್ ಅದು ಆಡ್ತಿರ್ತಾರ. ನಮ್ಮ ಆರುಗ ಸ್ಕೂಟರ್ ಸಿಕ್ಕ್ರ ಸಾಕ್, ಕೈಗ ಸಿಗೋದಿಲ್ಲ ಅವ. ಬಿಟ್ರ ಹಂಗ ಮುಂದ್ ಹೋಗ್ತಿರ್ತಾನ. ಮತ್ತ ಇಲ್ಲೊಂದ್ ಗ್ರೌಂಡ್ ಐತಿ ನೋಡ್ರಿ. ಇಲ್ಲಿ ಹುಡುಗರೆಲ್ಲ ಫುಟ್ಬಾಲ್ ಅದು ಆಡ್ತಿರ್ತಾರ. ಬಟ್ ಇವಾಗ ಖಾಲಿ ಐತಿ ಅಷ್ಟ. ಸ್ಪ್ರಿಂಗ್ ಸೀಸನ್ ಸ್ಟಾರ್ಟ್ ಆಗೈತಿ. ಎಲ್ಲಿ ನೋಡ್ತೀರಿ ಅಲ್ಲಿ ಹೂಗಳನ. ಪಾಯ್ ಪಾಯ್ ಮಾಡ್ಕೊಂಡ ಹೊಂಟ್ವಿ ನಾವು ಮುಂದ ನಡ್ಕೋಂತ. ನಮ್ಮ ಐರವ ಎಲ್ಲಾದ್ರೂ ಹೂ ನೋಡಿದ್ರ ಸಾಕ, ಕೂತ್ಕೊಂಡ್ ಈ ರೀತಿ ನನಗ್ ಹೂ ಕೊಡ್ತಿರ್ತಾನ ಯಾವಾಗ್ಲೂ. ಹಾ, ಮಸ್ತ್ ಐತಲ್ಲ ಹೂ. ನೋಡೋಣ ಹೆಂಗ್ ಕಾಣ್ತೀನಿ. ಸೂಪರ್. ಕಾಲ್ ನುಸ್ತಾವ ಸ್ಕೂಟ್ರ್ ಹೊಡಿ ಅಂದ್ರ ಗಿಡ ಕಟ್ ಮಾಡೋರ್ಗತ್ಲೆ ಹೋಗಾಕತ್ತಾನ ನೋಡ್ರಿ ಇವ. ಏನು ಅದ? ಅರೆ ಏನದ? <laughs> ಎಷ್ಟು ಹೂ ಕೊಡ್ತಿ ನಂಗೆ ಹಂಗ? ಮತ್ತೊಂದ thank you, I love you. ನೀ ಹೇಳಲ್ಲ?
ಅಲ್ಲಿ ಒಂದಿದ್ದೆ ಚಲಬೇಕು, ಅಲ್ಲಿ ಒಂದು.
ಅಲ್ಲಿದು ಬೇಕಾ? ಸಾಕಪ್ಪ, ಎಲ್ಲ ಹೂ ನನ್ಗ ಕೊಡ್ತೀನಿ ಇಲ್ಲಿದ.
ಮಮ್ಮಿ ಒಂದು ಅಲ್ಲಿ ಹೋಗ್ಬೇಕು ಹತ್ಕೊಂಡು ಮತ್ತೀಗ ಮತ್ತೆ ಕರೆಂಟ್ ಬಂತು.
ಹ್ಮ್ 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 ಓಕೆ, ಇದು ಚಲೋ ಐತಿ ಹೂವ.
ಅಲ್ಲಿ ಮುಂದ್ ಪಾರಿವಾಳ ಐತಿ, ಅದ್ರ ಕಡೆ ಹೋಗಿ ನಿಂದ್ರು ಒಂದ್ ಚಲೋ ಫೋಟೋ ತೆಗಿತೇನಂದ್ರ ಆ ಪಾರಿವಾಳನ ಹಾರ್ಸಾಕ್ ಹೋಗಾಕತ್ತಾನ. ಇವ ಕಟ್ಗಿ ತಗೊಂಡ್ ಮುಂದ್ ಹೋಗೋದಕ್ಕಂದ್ರನ ಇದು ಹಾರಿ ಹೋಯ್ತು.
ಓಯ್, ಅಲ್ಯಾಕ್ ಮಲ್ಕೊಂಡಿ ರೋಡ್ ಮೇಲೆ? ಈ ಕಡೆ ಬಾ, ಈ ಕಡೆ ಬಾ. ಆರು ಕಮ್ಮಿಯ.
ಇಲ್ಲಿ ವಾಕ್ ಮಾಡಾಕ ಮತ್ತ ರನ್ನಿಂಗ್ ಮಾಡಾಕದು ಮಸ್ತ್ ಐತಿ ಈ ಕಡೆ, ಈ ಸೈಡ್. ಇಲ್ಲಿ ಒಂದ್ ಗ್ರೌಂಡ್ ಕಾಣತೈತಲ್ಲ, ಇಲ್ಲಿ ಗೋಲ್ಫ್ ಬಾಲ್ ಆಟ ಆಡ್ತಾರ. ಮತ್ತ ಇಲ್ಲಿ ನೋಡಾಕತ್ತೀರಲ್ಲ, ಇಲ್ಲಿ ಎಲ್ಲ ಜಿಮ್ ಇಕ್ವಿಪ್ಮೆಂಟ್ಸ್ ಇದಾವ ನೋಡ್ರಿ. ನಮ್ಮ ಆರು ಈ ತರ ಜಿಮ್ ಮಾಡ್ತಾನ ನೋಡ್ರಿ ಇಲ್ಲಿ. ಅದ್ರ ಜೊತೆ ಒಂದ್ ಸಣ್ಣದ ಬಾಸ್ಕೆಟ್ ಬಾಲ್ ಗ್ರೌಂಡುನು ಐತಿ. ಮನಿ ಒಳಗಿನ ಸೈಕಲ್ ಹೊಡಿಯೋ ಅಂದ್ರ ಇದನ್ ಹೊಡ್ಯಾಕತ್ತಾನ. ಮನೆ ಹತ್ರ ಪಾರ್ಕ್ ಬಿಟ್ಟ ಅದಕ್ಕಿಂತ ಒಂದ್ ಸ್ವಲ್ಪ ಮುಂದ್ ನಡ್ಕೊಂಡ್ ಬಂದ್ವಿ ನಾವ. ಸೊ ಹಿಂಗ ಮುಂದ್ ಬಂದ್ವಿ ಅಂದ್ರ ಇಲ್ಲಿ ಒಂದ್ ಪಾರ್ಕ್ ಐತಿ. ಈ ಪಾರ್ಕ್ ಹೆಂಗೈತಿ ಅಂತ ನೋಡೋಣ ಬರ್ರಿ. ಇದು ಒಂದ್ ಸ್ವಲ್ಪ ದೂರ ಆಗ್ತೈತಿ ನಮ್ಮ ಮನೆಯಿಂದ, ಆದ್ರೂ ಅಷ್ಟು ಏನ್ ದೂರ ಆಗಂಗಿಲ್ಲ, ಆರಾಮಾಗಿ ನಡ್ಕೊಂತ ಹೋಗ್ಬೋದು. ಅಷ್ಟು ಜಾಸ್ತಿ ಬಿಸಿಲು ಇಲ್ಲ, ಅಷ್ಟು ಜಾಸ್ತಿ ಥಂಡಿನೂ ಇಲ್ಲ. ಸೊ ವೆದರ್ ಅಂತೂ ಸೂಪರ್ ಆಗೈತಿ. ನಾವ್ ಆರಾಮಾಗಿ ನಡ್ಕೊಂಡ್ ಹೊಂಟ್ವಿ. ಕಾರ್ ಮತ್ತು ಬಸ್ನಲ್ಲಿ ಹೋಗೋರ್ಕಿಂತಲ ನಡ್ಕೊಂತ ಹೋಗೋರ್ಗ ಸೇಫ್ಟಿ ಜಾಸ್ತಿ ನೋಡ್ತಾರ ಇಲ್ಲಿ. ಸೊ ನಡ್ಕೊಂತ ಹೋಗಾಕ ಏನೂ ಭಯ ಇಲ್ಲ, ಆರಾಮಾಗಿ ಹೋಗ್ಬೋದು. ಮುಂಚೆ ಇಲ್ಲಿ ಫುಲ್ ನೀರಿತ್ತ, ಇವಾಗ ನೋಡ್ತೀನಿ ನೀರೆಲ್ಲ ಖಾಲಿ ಆಗ್ಬಿಟ್ಟೈತಿ. ಸೊ ಫೈನಲಿ ಬಂದ್ವಿ ನಾವ ಈ ಪಾರ್ಕಿಗ. ನಮ್ಮ ಆರು ಫಸ್ಟ್ ಟೈಮ್ ಬಂದಾನ ಈ ಪಾರ್ಕಿಗ, ಅದಕ್ಕ ಇಷ್ಟು ಖುಷಿಯಾಗಿದಾನ ನೋಡ್ರಿ. ನಮ್ಮನ್ನ ಬಿಟ್ಟು ಹೋದ. ಇಲ್ಲಿ ಮಕ್ಕಳನ್ನೆಲ್ಲ ಹಂಗ ಬಿಡೋ ಹಂಗಿಲ್ಲ, ಅದಕ್ಕ ಅವ್ರ ಪಪ್ಪ ಓಡ್ಕೊಂತ ಹೋಗಿ ಅವ್ನ್ ಹಿಡ್ಕೊಂಡ್ರ. ನೋಡ್ರಿ ಇಲ್ಲಿ ಎಷ್ಟು ಜನ ಮಕ್ಳಿದಾರ, ನೋಡಾಕ ಎರಡು ಕಣ್ ಸಾಲಂಗಿಲ್ಲ. ಮನುಷ್ಯರಿಗ ಅಷ್ಟ ಅಲ್ಲ, ಗಿಡಗಳ್ಗುನು ಫುಲ್ ಸೇಫ್ಟಿ ಮಾಡಿದಾರ ನೋಡ್ರಿ. ಐರವ ಫುಲ್ ಎಕ್ಸೈಟ್ಮೆಂಟ್ದಿಂದ ಗೇಟ್ ಓಪನ್ ಮಾಡಿ ಒಳಗಡೆ ಓಡಿ ಹೋದ.
ಇಂಡಿಯಾನಲ್ಲಿದ್ದಾಗ ಯಾವಾಗ್ಲೂ ಮನ್ನ ಮತ್ತು ಉಸುಕೊಳಗನ ಆಟ ಆಡ್ತಿದ್ದ. ಇವಾಗ ಉಸುಕ್ ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದಾನವ. ಹತ್ತಸ್ರಿ, ಪಟ ಪಟ ಹತ್ತಸ್ರಿ. ಅಲ್ಲಿ ಹಿಡೀರ ಅವ್ನ್ ಮುಂದ. ಆಟ ಆಡೋವಾಗ ಕಾಲೊಳಗ ಉಸುಕ್ ಹೋಗೈತಂತ ಸಾಕ್ಸ್ ಎಲ್ಲ ತೆಗ್ಯಾಕ ಹಚ್ಚಿದ ಇವ. ಕಾಲ್ ಒಳಗ ಒಂದ್ ಸಣ್ಣ ಹಳ್ಳ ಹೋದ್ರೂ ನಡೆಯಂಗಿಲ್ಲ ಇವಂಗ. ಒಂದ್ ಸ್ವಲ್ಪ ಬಿಸಿಲ ಕಾಲಿಗೆ ಹತ್ಲಿ ಅಂತ ನಾವು ಇರ್ಲಿ ಅಂತ ಬಿಟ್ವಿ ಅವಂಗ. ಇಲ್ ನೋಡ್ರಿ, ಹತ್ತು ಹಂಗ ಹತ್ತಿದಾನ, ಇವಾಗ ಇಳ್ಯಾಕ ಬರ್ವಾತಾಗೈತಿ. ಹೆಂಗ್ ಇಳಿಯೋದಂತ ನನಗ ಕೇಳಾಕತ್ತಾನ. ಹಂಗು ಹಿಂಗು ಗುದ್ದ್ಯಾಡಿ ಇಳ್ದ ಕೆಳಗ. ಕಮ್ ಜಲ್ದಿ ಬಾ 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 ಬಾ. ಏ ಸೂಪರ್ ಅರುಣಿ. ಐರವನ್ ಸ್ಕೂಲ್ ಫ್ರೆಂಡ್ಸ್ ಮತ್ತು ಕ್ಲಾಸ್ಮೇಟನ್ನು ಸಿಕ್ಕಿದ್ರ, ಅವ್ರ ಜೊತೆ ಕೂಡಿ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿದ ಇಲ್ಲೇ. ಬಿಸಿಲು ಒಳಗ ಆಟ ಆಡಿ ಫುಲ್ ನೀರಡಿಕೆ ಆಗಿತ್ತು ಅವಂಗ. ಚಲೋ ಆಯ್ತು, ನೀರಿನ ಬಾಟಲ್ ಜೊತೆಗೆ ತಗೊಂಡ್ ಬಂದಿದ್ವಿ. ನೀರ್ ಕುಡಿದ್ಮೇಲೆ ಮತ್ತೆ ಉಸುಕೊಳಗ ಆಟ ಆಡತ್ತಿದ್ದ. ಒಂದ್ ಡಬ್ಬಾನಲ್ಲಿ ಮಣ್ ತಗೊಂಡ ಮನಿ ಕಟ್ಟಾತಿದ್ದ. ಮನೆಯಿಂದ ಬರೋವಾಗ ಎಳ್ಳುಂಡಿ ತಗೊಂಬಂದಿದ್ನಿ. ಮನಿ ಒಳಗ್ ಕಟ್ಟಿದ್ದಲ್ಲ, ಅಂಗಡಿ ಒಳಗ್ ಕೊಂಡ್ಕೊಂಡಿದ್ದು. ಇವ್ರಿಬ್ರಿಗೂ ಒಂದೊಂದ್ ತಿನ್ನಿಸಿ ನಾವೊಂದ್ ಎರಡ್ ಮೂರ್ ತಿನ್ನಿ.
ಐರವ ಊಟ ಮಾಡಿರ್ಲಿಲ್ಲ, ಸೊ ಒಂದೆರಡು ಉಂಡಿ ತಿಂದ ಚಿಪ್ಸ್ ತಿನ್ನಾಕತ್ತಿದ್ದ. ಫುಲ್ ಹಸ್ತಿದ್ದ ಅವ. ಈ ಪಾರ್ಕ್ ಪಕ್ಕದಲ್ಲೇನ ಒಂದ್ ಸಣ್ಣ ಹಳ್ಳ ಐತಿ ಮತ್ ಒಂದ್ ಸಣ್ಣ ಬ್ರಿಡ್ಜ್ ಕೂಡ ಐತಿ. ನೋಡಾಕ ಭಾಳ ಚಂದ ಐತಿ. ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡ ನಾವು ಹೊರಟ್ವಿ ನಮ್ಮ ಮನೀಗ. ಸೊ ಬಾಯ್, ಸಿಗೋಣ ನಮ್ಮ ನೆಕ್ಸ್ಟ್ ವಿಡಿಯೋನಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. Thank you.